देश के अंदर ये भाव तोड़ने का क्या प्रयास हो रहा है? क्या इस प्रकार से देश को हमारा tax हमारे मनी किस भाषा में बोला जा रहा है?
ಯಾವುದು ಅಭಿವೃದ್ಧಿ ಆಗಿಲ್ಲ ಆ ರಾಜ್ಯಗಳಿಗೆ ಸ್ವಲ್ಪ ಹೆಚ್ಚು ತೆರಿಗೆ ಕೊಡ್ತಕ್ಕಂಥದ್ರ ಬಗ್ಗೆ ನಮ್ದೇನು ತಕರಾರಿಲ್ಲ, ಅದನ್ನ ವಿರೋಧ ಮಾಡಲ್ಲ.
karnataka ದವರು ತಮ್ಮ ತೆರಿಗೆ ಪಾಲನ್ನು ಕಂಪ್ಲೀಟಾಗಿ ತಮಗೆ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಇದು ಒಕ್ಕೂಟ ವ್ಯವಸ್ಥೆಗೆ ವಿರುದ್ಧ, ಇದು ದೇಶ ಒಡೆಯೋ ಕೆಲಸ ಅಂತ ಮಾತಾಡ್ತಾ ಇಡೀ ಚರ್ಚೆಯನ್ನು ದಿಕ್ತಪ್ಪಿಸುವಂಥ ಕೆಲಸವನ್ನು ಮೋದಿಯವರು ಮಾಡಿದ್ದಾರೆ. ಇದು ಒಪ್ಪಬಹುದಾದ ಮಾತಾ? ಸ್ನೇಹಿತರೆ ನಮಸ್ಕಾರ. ಫೆಬ್ರವರಿ 7ನೇ ತಾರೀಕು ನಮಗೆಲ್ಲ ಗೊತ್ತಿರೋ ಹಾಗೆ karnataka ದ ಮುಖ್ಯಮಂತ್ರಿ siddaramayya ನವರು ತಮ್ಮ ಇಡೀ ಸರ್ಕಾರವನ್ನು ದೆಹಲಿಗೆ ಕರ್ಕೊಂಡೋಗಿ ಕೇಂದ್ರ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡಿದರು. ಯಾವ ವಿಷಯಕ್ಕೆ ಪ್ರತಿಭಟನೆ ಮಾಡಿದ್ರು ಅಂತ ನಮಗೆ ಗೊತ್ತಿದೆ. karnataka ರಾಜ್ಯಕ್ಕೆ ನ್ಯಾಯವಾಗಿ ದಕ್ಕಬೇಕಾದ ತೆರಿಗೆ ಪಾಲನ್ನು ಕೊಡಿ ಅಂತ ಪ್ರತಿಭಟನೆ ಮಾಡಿದರು. ಈ ಪ್ರತಿಭಟನೆಗೆ ಉತ್ತರವಾಗಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ರಾಜ್ಯಸಭೆಯಲ್ಲಿ ಮಾತಾಡ್ತಾ ಕೆಲವು ಮಾತುಗಳನ್ನ ಹೇಳಿದರು.
जिस प्रकार से हिंदी और भाषा बोली जा रही है, देश को तोड़ने के लिए, राजनीतिक स्वार्थ के लिए नए नैरेटिव गढ़े जा रहे हैं। एक पूरी सरकार मैदान में उतर करके उन भाषा गढ़ रही है। इससे बड़ा देश का दुर्भाग्य क्या हो सकता है?
ಮೋದಿಯವರು ಏನು ರಾಜ್ಯಸಭೆಯಲ್ಲಿ ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ ಮಾತುಗಳನ್ನ ಹೇಳಿದ್ರಲ್ಲ, ಆ ಮಾತುಗಳು ಸರಿನಾ ತಪ್ಪಾ ಅನ್ನೋ ಚರ್ಚೆನ ಈ ವಿಡಿಯೋದಲ್ಲಿ ಮಾಡುವಂಥ ಪ್ರಯತ್ನವನ್ನು ಮಾಡೋಣ. ಮೋದಿಯವರು ಏನು ಹೇಳಿದ್ರು ರಾಜ್ಯಸಭೆಯಲ್ಲಿ ಮಾತಾಡ್ತಾ ಏನು ಹೇಳಿದ್ರು ಅಂತಂದರೆ, karnataka ರಾಜ್ಯದವರು ಏನು ನಮ್ಮ ತೆರಿಗೆ ನಮ್ಮ ಹಕ್ಕು ಅಂತ ಕೇಳ್ತಾ ಇದ್ದಾರೆ, ಇದು ದೇಶವನ್ನು ಒಡೆಯೋ ಕೆಲಸ, ಸೌತ್ ಇಂಡಿಯಾ ನಾರ್ತ್ ಇಂಡಿಯಾ ಅಂತ ಡಿವೈಡ್ ಮಾಡೋ ಕೆಲಸ ಮತ್ತು ಇಡೀ ದೇಶದ ಭವಿಷ್ಯಕ್ಕೆ ಮಾರಕವಾಗುವಂಥ ಕೆಲಸ ಅಂತ ಮೋದಿಯವರು ಹೇಳಿದ್ರು. ಇನ್ನೂ ಮುಂದುವರೆದವ್ರು ಹೇಳಿದ್ರು,
अगर हिमालय का कहना शुरू कर दें, हिमालय कल बोलना शुरू कर दें, ये नदियां मेरे हाथ से बहती हैं, मैं तुम्हें पानी नहीं दे दूंगा, पानी का अधिकार मेरा है, देश का क्या होगा? देश कहां जाकर के रुकेगा? अगर जिन राज्यों में कोयला है वो कह दें कोयला नहीं मिलेगा, ये हमारी संपत्ति है, जाओ तुम अंधेरे में गुजारा करो, देश कैसे चलेगा? कोविड के समय हमारे यहां ऑक्सीजन की संभावनाएं, पूर्वी कार्य में जो उद्योग है उसके देश के पूरे देश को ऑक्सीजन की जरूरत थी। अगर उस समय पूरब के लोग कह करके बैठ जाते ऑक्सीजन को हम नहीं दे सकते, हमारे लोगों की जरूरत है, देश को कुछ नहीं मिलेगा, क्या होता देश का?
ನೋಡಿ, ಹಿಮಾಲಯದಲ್ಲಿ ನದಿ ಹುಟ್ಟುತ್ತೆ, ನನ್ನಲ್ಲುಟ್ಟೋ ನದಿ ಇದು, ನಾನು ಬೇರೆ ಕಡೆಗೆ ಹರಿಯಕ್ಕೆ ಬಿಡಲ್ಲ ಅಂತ ಹಿಮಾಲಯ ಹೇಳಿದ್ರೆ ನಡೆಯುತ್ತಾ? ಅಥವಾ ಯಾವುದೋ ಒಂದು ರಾಜ್ಯದಲ್ಲಿ ಕಲ್ಲಿದ್ದಲು ಉತ್ಪಾದನೆ ಆಗುತ್ತೆ, ನನ್ನ ರಾಜ್ಯದಲ್ಲಿ ಕಲ್ಲಿದ್ದಲು ಉತ್ಪಾದನೆ ಆಯಿತು, ನಾನು ಬೇರೆ ಎಲ್ಲಿಗೂ ಕೊಡಲ್ಲ ಅಂತ ಹೇಳಿದ್ರೆ ಇಡೀ ದೇಶ ಕತ್ಲಲ್ಲಿ ಮುಳುಗಲ್ವಾ? ಅದೇ ರೀತಿ ಕರೋನಾ ಟೈಮಲ್ಲಿ ಯಾವುದೋ ಒಂದು ರಾಜ್ಯದ ಲಸಿಕೆ ಉತ್ಪಾದನೆ ಆಯಿತು, ಆ ಲಸಿಕೆನ ನನ್ನ ರಾಜ್ಯದಲ್ಲಿ ಉತ್ಪಾದನೆ ಆಗಿದೆ, ನಾನು ಬೇರೆ ರಾಜ್ಯಗಳಿಗೆ ಕೊಡಲ್ಲ ಅಂದರೆ ನಡೆಯುತ್ತಾ? ಈ ರೀತಿ ಮಾತುಗಳನ್ನ ಮೋದಿಯವರು ಹೇಳ್ತಾ, ಹಾಗಾಗಿ ನನ್ನ ತೆರಿಗೆ ನನ್ನ ಹಕ್ಕು ಅಂತ ಹೇಳ್ತಾ ಇರ್ತಕ್ಕಂಥದ್ದು ದೇಶ ಒಡೆಯೋ ಕೆಲಸ, ಸೌತ್ ಆ್ಯಂಡ್ ನಾರ್ತ್ ಅಂತ ಡಿವೈಡ್ ಮಾಡೋ ಕೆಲಸ ಮತ್ತು ದೇಶದ ಭವಿಷ್ಯಕ್ಕೆ ಮಾರಕವಾಗುವಂಥ ಕೆಲಸ ಅಂತ ಮೋದಿಯವರು ಹೇಳಿದರು.
ಇದೇ ಟೋನನ್ನು ಇಟ್ಕೊಂಡಂಥ BJPಯ ರಾಜ್ಯ ನಾಯಕರು ಕೆಲವರು, BJPಯ ಸಂಸದರು ಬಹುತೇಕ ಮಂದಿ, ಅವರು ಇದೇ ಮಾತನ್ನು ಹೇಳಕ್ಕೆ ಶುರು ಮಾಡಿದ್ರು. ಏನಂತ ಅಂದರೆ, ನೋಡಿ ಬೆಂಗಳೂರಲ್ಲಿ ಅತಿ ಹೆಚ್ಚು tax ಕಲೆಕ್ಷನ್ ಆಗುತ್ತೆ, ಹಾಗಂತ ಹೇಳ್ಬಿಟ್ಟು ಬೆಂಗಳೂರಿನವರು ನಾವು ನಾರ್ತ್ karnataka ಕ್ಕೆ ಹಣ ಕೊಡಲ್ಲ ಅಂದ್ರೆ ಆಗುತ್ತಾ, ನಮ್ಮ ತೆರಿಗೆ ದುಡ್ಡನ್ನು ನಾರ್ತ್ karnataka ಕ್ಕೆ ಕೊಡಬೇಡ ಅಂದರೆ ಆಗುತ್ತಾ ಅಂತ ಮಾತು ಹೇಳಿದ್ರು.
Karnataka, Bangalore contributes a lot. If money is being taken for Kalyan Karnataka or Chitradurga or, not so developed areas, will then the Bangalorean citizens ask, oh, we want to be out of Karnataka because we are the ones who are generating money, it's going to Chitradurga? Is this the way country is governed?
ಕೆಲವು ಮೀಡಿಯಾದವರಂತೂ ಇನ್ನೂ ಹೆಜ್ಜೆ ಮುಂದೆ ಹೋಗಿ, ಸದಾಶಿವನಗರದವರು ಬೆಂಗಳೂರಲ್ಲಿ ಹೈಯೆಸ್ಟ್ tax ಕಟ್ತಾರೆ, ಅವರು ನಮ್ಮ tax ಹಣನ ಶಿವಾಜಿನಗರಕ್ಕೆ ಕೊಡಬೇಡಿ ಅಂದರೆ ಆಗುತ್ತಾ, ಅಲ್ಲಿ ರಸ್ತೆ ಮಾಡೋದು ಹೇಗೆ ಅನ್ನೋ ಥರದ ಮಾತು ಹೇಳಿದ್ರು.
ಸದಾಶಿವನಗರದವನು ಎಷ್ಟು tax ಕೊಡ್ತಾನೆ, ಶಿವಾಜಿನಗರದವನು ಎಷ್ಟು tax ಕೊಡ್ತಾನೆ, ಚಾಮರಾಜಪೇಟೆ ಅವನು ಎಷ್ಟು tax ಕೊಡ್ತಾನೆ? ಹಂಗಿದ್ರೆ ಅವರವರು ಕೊಟ್ಟ tax ನಲ್ಲಿ ಅವರವರ ಏರಿಯಾಗಳನ್ನು ಅಭಿವೃದ್ಧಿ ಮಾಡೋದಂದ್ರೆ ಸದಾಶಿವನಗರದ ರಸ್ತೆಗೆ ಚಿನ್ನದ ತಗಡು ಬಡಿಸ್ಬೇಕು, ಶಿವಾಜಿನಗರದ ರಸ್ತೆಗೆ ಏನ್ ಮಾಡ್ತೀರಿ?
ಆ ಮಹಾನುಭಾವರಿಗಂತೂ ನಿಜವಾಗಿ ಅತಿ ಹೆಚ್ಚು tax ಕಲೆಕ್ಟ್ ಆಗೋದು ಶಿವಾಜಿನಗರದಲ್ಲನ್ನೋ ಬೇಸಿಕ್ ವಿಷಯ ಕೂಡ ಗೊತ್ತಿಲ್ಲ. ಅದಿರಲಿ, ಇಲ್ಲಿ ನಾವು ಮೋದಿಯವರ ಮಾತುಗಳು ಸರಿನಾ ತಪ್ಪಾ ಅನ್ನೋ ಚರ್ಚೆ ಮಾಡೋಕ್ಕೆ ಪ್ರಯತ್ನ ಪಡೋಣ. ಈ ಚರ್ಚೆನ ಅಥವಾ ಮೋದಿಯವರ ಮಾತುಗಳನ್ನ ಎರಡು ಮಗ್ಗಲುಗಳಿಂದ ನಾವು ನೋಡೋಣ. ಮೊದಲನೇ ಮಗ್ಗಲು ಯಾವುದು ಅಂತಂದರೆ, ಮೋದಿಯವರು ಗುಜರಾತ್ನ ಮುಖ್ಯಮಂತ್ರಿಗಳಾಗಿದ್ದಾಗ ಗುಜರಾತ್ಗೆ ಕೇಂದ್ರ ಸರ್ಕಾರ ಸರಿಯಾಗಿ ತನ್ನ ಪಾಲಿನ ತೆರಿಗೆ ಕೊಡ್ತಾ ಇಲ್ಲ ಅಂತ ಪದೇ ಪದೇ ಕೇಳಿದರು. 2008ರಲ್ಲಿ ಅವರು ಹೇಳ್ತಾರೆ ಮೋದಿಯವರು, ನೀವು ಒಂದು ವರ್ಷ ಫುಲ್ಲು ನಮ್ಮ ಗುಜರಾತ್ ರಾಜ್ಯಕ್ಕೆ ಯಾವ ತೆರಿಗೆನೂ ಕೊಡಬೇಡಿ, ಅದೇ ರೀತಿ ಇಡೀ ಒಂದು ವರ್ಷ ನಮ್ಮ ಗುಜರಾತಿಂದ ಯಾವ ತೆರಿಗೆನೂ ಕಲೆಕ್ಟ್ ಮಾಡಬೇಡಿ ಅಂತ ಹೇಳಿದರು. ಅಂದರೆ ಅದರ ಅರ್ಥ ಏನು? ಗುಜರಾತ್ನಲ್ಲಿ ಉತ್ಪತ್ತಿಯಾಗುವ ತೆರಿಗೆಯ ಮೊತ್ತ ಏನಿದೆ, ತೆರಿಗೆ ಏನಿದೆ, ಅದು ಸಂಪೂರ್ಣ ಪಾಲು ಗುಜರಾತಿಗೆ ಬಿಟ್ಬಿಡಿ, ನೀವು ನಮ್ಮ ಹತ್ರ ಇಸ್ಕೊಳ್ಳಬೇಡಿ, ನಮಗೇನು ಕೊಡಲೂಬೇಡಿ ಅಂತ ಮೋದಿಯವರು ಹೇಳಿದರು. ಇನ್ನು 2012ರಲ್ಲಿ ಮೋದಿಯವರು ಪುನಃ ಹೇಳ್ತಾರೆ, ಅದರ ಭಾಷಣದ ತುಣುಕು ಕೂಡ ಇದೆ.
ભાઈઓ બહેનો, દર વર્ષે ગુજરાતના નાગરિકો કાળી મજૂરી કરીને પેટે પાટા બાંધીને કરવેરા રૂપે દિલ્હીની તિજોરીમાં 60,000 કરોડ રૂપિયા જમા કરાવે છે. 60,000 કરોડ રૂપિયા. અરે તમારી દિલ્હીની તિજોરીમાં કાણા પડી ગયા છે, કાણા પડી ગયા છે. આ મારી ગુજરાતની જનતા ખોબલે.
ಏನು ಹೇಳ್ತಾರೆ ಅಂದರೆ, ಪ್ರತಿ ವರ್ಷ ಗುಜರಾತಿಂದ 60,000 ಕೋಟಿ ಟ್ಯಾಕ್ಸನ್ನು ನಾವು ಕೇಂದ್ರ ಕಟ್ತೀವಿ, ಆದರೆ ಅವ್ರು ವಾಪಸ್ ಕೊಡ್ತಾ ಇರೋದೆಷ್ಟು? 8,000 ಕೋಟಿ, 10,000 ಕೋಟಿ, 12,000 ಕೋಟಿ ಅಷ್ಟೇ. ಇಷ್ಟನ್ನು ಕೊಟ್ಬಿಟ್ಟು ನಾವು ಸಿಕ್ಕಾಪಟ್ಟೆ ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ. ನಮ್ಮ ಗುಜರಾತ್ ಏನು ಭಿಕ್ಷೆ ಬಿಡ್ತಾ ಇದೆಯಾ, ಭಿಕ್ಷೆ ಬಿಡೋ ರಾಜ್ಯನ ಅನ್ನೋ ಪ್ರಶ್ನೆಯನ್ನು ಮೋದಿಯವರು ಎತ್ತಿದರು.
ಆದರೆ ನಾವು karnataka ದವ್ರು ಕಟ್ತಾ ಇರೋ tax ಎಷ್ಟು? 2023-24ರಲ್ಲಿ ನಾವು ಕಟ್ಟಿರೋ tax ಕೇಂದ್ರ ಸರ್ಕಾರಕ್ಕೆ 4,30,000 ಕೋಟಿ. ನಮಗೆ ವಾಪಸ್ ಬಂದಿರೋದೆಷ್ಟು? ತೆರಿಗೆ ಲೆಕ್ಕದಲ್ಲಿ ವಾಪಸ್ ಬಂದಿರೋದು 37,000 ಚಿಲ್ಲರೆ ಕೋಟಿ ಅಷ್ಟೇ. ನಾವು ಕೇಳ್ತಾ ಇರೋದೇನು? ನಮಗೆ ನ್ಯಾಯವಾಗಿ ಸಿಗಬೇಕಾದ ತೆರಿಗೆ ಪಾಲು ಕೊಡಿ ಅಂತ. ಮೋದಿಯವರು ಪ್ರಧಾನಮಂತ್ರಿಯಾಗಿದ್ದುಕೊಂಡು ತಾವು ಗುಜರಾತ್ ಮುಖ್ಯಮಂತ್ರಿಯಾಗಿದ್ದಾಗ ಗುಜರಾತ್ಗೆ ಸಲ್ಲಬೇಕಾದ ತೆರಿಗೆ ಪಾಲನ್ನು ಕೊಡಿ ಅಂತ ಕೇಳಿದರು. ಅದರಲ್ಲೂ ಒಂದು ಹೆಜ್ಜೆ ಮುಂದೆ ಹೋಗಿ ನಮ್ಮ ರಾಜ್ಯದಲ್ಲಿ ಜನರೇಟ್ ಆಗುವಂಥ ಕಂಪ್ಲೀಟ್ ತೆರಿಗೆ ನಮಗೆ ಕೊಟ್ಬಿಡಿ ಅಂತ ಕೇಳಿದರು. ನಾವೇನಂಗೆ ಕೇಳ್ತಾ ಇಲ್ಲ, ಹಾಗೆ ನೋಡಿದ್ರೆ ಆ ಮಟ್ಟದಲ್ಲಿ ಕೇಳಿದ್ರು ಮೋದಿಯವರು. ಅವರು ಗುಜರಾತ್ ಮುಖ್ಯಮಂತ್ರಿ ಆಗಿದ್ದಾಗ ಗುಜರಾತ್ಗೆ ಸಲ್ಲಬೇಕಾದ ತೆರಿಗೆಯನ್ನು ಕೊಡಿ ಅಂತ ಆ ಮಟ್ಟದಲ್ಲಿ ಕೇಳುವಂಥದ್ದು ರಾಜ್ಯ ಪ್ರೇಮ, ದೇಶ ಪ್ರೇಮದ ಕೆಲಸ. ಆದರೆ ನಾವು karnataka ದವರು ನಮಗೆ ಸಲ್ಲಬೇಕಾದ ನ್ಯಾಯಯುತವಾದ ತೆರಿಗೆ ಪಾಲನ್ನು ಕೊಡ್ರಪ್ಪ ನಮಗೆ ಅಂತ ಕೇಳಿದ್ರೆ ಅದು ಮೋದಿಯವರಿಗೆ, ಪ್ರಧಾನಮಂತ್ರಿಯಾಗಿ ನಿಂತ್ಕೊಂಡು ಅದು ಮೋದಿಯವರಿಗೆ ದೇಶ ಒಡೆಯುವ, ದೇಶದ ಭವಿಷ್ಯಕ್ಕೆ ಮಾರಕವಾಗುವಂಥ ಕೆಲಸ. ಇಂಡಿಯಾದಂಥ ದೇಶದ ಪ್ರಧಾನಮಂತ್ರಿಯಾಗಿದ್ದುಕೊಂಡು ಒಂದು ರಾಜ್ಯದ ವಿರುದ್ಧವಾಗಿ ನಿಲುವು ತಗೊಳ್ಳೋಕ್ಕೋಸ್ಕರ ಇಂಥ ಡಬಲ್ ಸ್ಟ್ಯಾಂಡರ್ಡ್ನ ಫಾಲೋ ಮಾಡ್ತಾ ಇದ್ದಾರಲ್ಲ ಮೋದಿಯವರು, ಇಂಥ ಒಂದು ಡಬಲ್ ಸ್ಟ್ಯಾಂಡರ್ಡ್ನ ತೋರಿಸ್ತಾ ಇದ್ದಾರಲ್ಲ ಮೋದಿಯವರು, ಇದು ಒಪ್ಕೊಳ್ಳೋಕ್ಕಾಗುವಂಥ ವಿಷಯನ ಅನ್ನೋದನ್ನು ನೀವು ಯೋಚನೆ ಮಾಡಿ. ಹಿಮಾಲಯ ನನ್ನಲ್ಲಿ ನದಿ ಹುಟ್ಟುತ್ತೆ, ನಾನು ಬೇರೆ ಕಡೆ ಕೊಡಲ್ಲ ಅಂದ್ರಾಗತ್ತಾ? ಯಾವುದೋ ಒಂದು ರಾಜ್ಯ ನನ್ನಲ್ಲಿ ಕಲ್ಲಿದ್ದಲು ಉತ್ಪಾದನೆ ಆಗುತ್ತೆ, ನಾನು ಬೇರೆ ರಾಜ್ಯಗಳಿಗೆ ಕೊಡಲ್ಲ ಅಂದ್ರಾಗತ್ತಾ ಅನ್ನೋ ಉದಾಹರಣೆಗಳನ್ನ ಎತ್ಕೊಂಡು ಮಾತಾಡಿದರು. ಈ ಉದಾಹರಣೆಗಳನ್ನ ಎತ್ಕೊಂಡು ಮಾತಾಡೋ ಮೂಲಕ ಅವ್ರೇನು ಪ್ರಯತ್ನ ಪಟ್ಟರು ಮೋದಿಯವರು? karnataka ದವರು ನಮ್ಮ ತೆರಿಗೆ ನಮ್ಮ ಹಕ್ಕು ಅಂತ ಹೇಳ್ತಾ ಇದ್ದಾರೆ. ಅವರು ನಮ್ಮಲ್ಲಿ ಉತ್ಪತ್ತಿಯಾಗುವ ತೆರಿಗೆನ ನಾವು ಯಾರಿಗೂ ಕೊಡಬಾರ್ದು, ಸಂಪೂರ್ಣ ಹಕ್ಕು ನಮ್ಮದೇ ಅನ್ನೋ ಅರ್ಥದಲ್ಲಿ karnataka ದವ್ರು ಹೇಳ್ತಾ ಇದ್ದಾರೆ ಅನ್ನುವಂತೆ ಮಾತಾಡಿದ್ರು ಮೋದಿಯವರು. ಆದರೆ ವಾಸ್ತವ ಏನು? siddaramayya ನವರು ಡೆಲ್ಲಿಗೆ ಹೋಗಿ ಮಾತಾಡಿದ್ದ ತುಣುಕುಗಳಿವೆ, ನೀವು ಗಮನಿಸ್ಬೋದು.
ನಾನು ಯಾರೂ ಕೂಡ ಬಡ ರಾಜ್ಯಗಳಿಗೆ ಹೆಚ್ಚು ತೆರಿಗೆ ಕೊಡಬೇಡಿ ಅಂತ ಹೇಳಕ್ ಹೋಗಲ್ಲ. ಯಾವುದು ಅಭಿವೃದ್ಧಿ ಆಗಿಲ್ಲ ಆ ರಾಜ್ಯಗಳಿಗೆ ಸ್ವಲ್ಪ ಹೆಚ್ಚು ತೆರಿಗೆ ಕೊಡ್ತಕ್ಕಂಥದ್ರ ಬಗ್ಗೆ ನಮ್ದೇನು ತಕರಾರಿಲ್ಲ.
ಅವರು ಸ್ಪಷ್ಟವಾಗಿ ಹೇಳಿದ್ದು, ನಾವು ಬೇರೆ ರಾಜ್ಯಗಳಿಗೆ ಕೊಡಬೇಡಿ ಅಂತ ಹೇಳ್ತಾ ಇಲ್ಲ, ಹಿಂದುಳಿದ ರಾಜ್ಯಗಳಿಗೆ ಹೆಚ್ಚಿನ ಹಣ ಕೊಡಬೇಕಾಗತ್ತೆ ಕೊಡಿ, ಅದ್ರ ಬಗ್ಗೆ ನಮ್ಮ ತಕರಾರಿಲ್ಲ. ಆದರೆ ನಮಗೆ ನ್ಯಾಯಬದ್ಧವಾಗಿ ಬರಬೇಕಾದಂಥ ತೆರಿಗೆ ಪಾಲನ್ನು ಕೊಡಿ ಅಂತ ಕೇಳ್ತಾ ಇದ್ದೀವಿ ಅಷ್ಟೇ ಅಂತ siddaramayya ನವರು ಹೇಳಿದ್ದು. ಪ್ರತಿಯೊಬ್ಬ ಕನ್ನಡಿಗನೂ ಅದನ್ನೇ ಹೇಳ್ತಾ ಇರೋದು. ಯಾಕೆ ಅಂತಂದರೆ 15 ಫಿನಾನ್ಸ್ ಕಮಿಷನಲ್ಲಿ karnataka ಕ್ಕೆ ತೆರಿಗೆ ಪಾಲು ಹಂಚುವಲ್ಲಿ ಅನ್ಯಾಯ ಆಗಿದೆ. ಇದನ್ನು ಈಗಿರೋ ಕಾಂಗ್ರೆಸ್ ಸರ್ಕಾರ ಮಾತ್ರ ಹೇಳ್ತಾ ಇಲ್ಲ, ಸ್ವತಃ ಬಸವರಾಜ ಬೊಮ್ಮಾಯಿಯವರು ಸದನದೊಳಗೆ ಹೇಳಿದ್ದಾರೆ ಮುಖ್ಯಮಂತ್ರಿ ಆಗಿದ್ದಾಗ 15 ಫಿನಾನ್ಸ್ ಕಮಿಷನಿಂದ ನಮ್ಗೆ ಅನ್ಯಾಯ ಆಗಿದೆ ಅಂತ. ಆ ಅನ್ಯಾಯ ಆಗಿದೆ, ಹಾಗಾಗಿ ನ್ಯಾಯಬದ್ಧವಾದ ತೆರಿಗೆ ಪಾಲು ಕೊಡಿ ಅಂತ karnataka ದವ್ರು ಕೇಳ್ತಾ ಇರೋದು. 15 ಫಿನಾನ್ಸ್ ಕಮಿಷನ್ನೇ ಸ್ವತಃ ಅನ್ಯಾಯ ಆಗಿರೋದನ್ನು ಮನಗಂಡ್ಬಿಟ್ಟು karnataka ದವ್ರಿಗೆ 5,495 ಕೋಟಿ ವಿಶೇಷ ಅನುದಾನ ಅಂತ ಕೊಡಿ, ಅದೇ ರೀತಿ ಬೆಂಗಳೂರಿನ ಅಭಿವೃದ್ಧಿಗೆ, ಮೂಲಸೌಕರ್ಯ ಅಭಿವೃದ್ಧಿಗೆ ಅಂತೇಳಿ 6,000 ಕೋಟಿ ರೂಪಾಯಿ ಕೊಡಿ ಅಂತ ಶಿಫಾರಸ್ ಮಾಡಿದೆ, ಅದನ್ನು ಕೂಡ ಕೊಟ್ಟಿಲ್ಲ. ಹಾಗಾಗಿ ಅದನ್ನು ಕೊಡಿ, ಮತ್ತು ನ್ಯಾಯವಾಗಿ ಕೊಡಬೇಕಾಗಿರೋ ಬರಬೇಕಾಗಿರೋ ತೆರಿಗೆ ಕೊಡಿ ಅಂತ karnataka ದವ್ರು ಕೇಳ್ತಾ ಇದ್ದಾರೆ ಹೊರತು ಬೇರೆ ರಾಜ್ಯದವ್ರಿಗೆ ನಮ್ಮ ರಾಜ್ಯದಲ್ಲಿ ಜನರೇಟ್ ಆದಂಥ ತೆರಿಗೆನ ಬೇರೆ ರಾಜ್ಯದವ್ರಿಗೆ ಕೊಡಬೇಡಿ ಅಂತ ಹೇಳ್ತಾ ಇಲ್ಲ. ಉದಾಹರಣೆಗೆ ನಮಗೆ ಬರ್ತಾ ಇರ್ತಕ್ಕಂಥ ತೆರಿಗೆ ಪಾಲೆಷ್ಟು? 37,000ದಿಂದ 40,000 ಕೋಟಿ ಅಷ್ಟೇ ಕೇಂದ್ರದಿಂದ ನಮಗೆ ಹಂಚಿಕೆ ಆಗ್ತಾ ಇರ್ತಕ್ಕಂಥ ತೆರಿಗೆ ಪಾಲು. ನಾವು ಕೇಳ್ತಾ ಇರೋದಷ್ಟು ಎಕ್ಸ್ಟ್ರಾ 15,000 ಕೋಟಿ ಬರಬೇಕಾಗಿತ್ತು ನಮ್ಗೆ ಅದ್ರ ಮೇಲೆ, ಅಷ್ಟನ್ನು ನಾವು ಕೊಡಿ ಅಂತ ಕೇಳ್ತಾ ಇದ್ದಾರೆ ಹೊರತು ನಮ್ಮ ಕನ್ನಡಿಗರು 4,30,000 ಕೋಟಿ ಏನು ಜನ್ರೇಟ್ ಆಗ್ತಿದೆ ತೆರಿಗೆ ಅಷ್ಟನ್ನೂ ಕೊಡಿ ಅಂತ ಕೇಳ್ತಾನೆ ಇಲ್ಲ, ಹಂಗೆ ಕೇಳೋಕ್ಕಾಗೋದೂ ಇಲ್ಲ. ಆದರೆ ಮೋದಿಯವರು ಮಾತಾಡಿದ ಅರ್ಥ ಏನು? karnataka ದವರು ತಮ್ಮ ತೆರಿಗೆ ಪಾಲನ್ನು ಕಂಪ್ಲೀಟಾಗಿ ತಮಗೆ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಇದು ಒಕ್ಕೂಟ ವ್ಯವಸ್ಥೆಗೆ ವಿರುದ್ಧ, ಇದು ದೇಶ ಒಡೆಯೋ ಕೆಲಸ ಅಂತ ಮಾತಾಡ್ತಾ ಇಡೀ ಚರ್ಚೆಯನ್ನು ದಿಕ್ತಪ್ಪಿಸುವಂಥ ಕೆಲಸವನ್ನು ಮೋದಿಯವರು ಮಾಡಿದ್ದಾರೆ. ಇದು ಒಪ್ಪಬಹುದಾದ ಮಾತಾ ಅಂತ ನೀವು ಯೋಚನೆ ಮಾಡಿ. ಇನ್ನು ಮೋದಿಯವರು ಈ ರೀತಿ ತಮ್ಮ ಪಾಲಿನ ತೆರಿಗೆ ಕೇಳೋದನ್ನೇ ದೇಶ ಒಡೆಯೋ ಕೆಲಸ, ದೇಶದ ಭವಿಷ್ಯಕ್ಕೆ ಮಾರಕ, South India North India divide ಅಂತ ಹೇಳ್ತಾ ಬಹುಶಃ ದೇಶದ ಒಟ್ಟು ಅಭಿವೃದ್ಧಿಯ ಬಗ್ಗೆ ತಮಗಿರುವ ಅಜ್ಞಾನವನ್ನು ತೋರಿಸ್ಕೊಂಡಿದ್ದಾರೆ ಅಂತ ಅನ್ನಿಸ್ತದೆ. ಯಾಕೆಂದರೆ ನೋಡಿ, ಇವತ್ತು ಸೌತ್ ಇಂಡಿಯಾ ಇಡೀ ದೇಶದಲ್ಲಿ ಎಷ್ಟು GDP generate ಆಗುತ್ತೋ ಅದರಲ್ಲಿ 31% GDP south ಇಂಡಿಯಾದಿಂದನೇ ಜನರೇಟ್ ಆಗುತ್ತೆ. ಕೇವಲ 5 ರಾಜ್ಯಗಳಿಂದ 31% GDP generate ಆಗುತ್ತೆ. ಮೋದಿಯವರು ಹೇಳ್ಕೊಳ್ತಾ ಇದ್ದಾರಲ್ಲ ಪದೇ ಪದೇ, ನನ್ನ ಎರಡನೇ ಟರ್ಮಿನಲ್ಲಿ ದೇಶ ಪ್ರಪಂಚದ 5ನೇ ದೊಡ್ಡ ಎಕಾನಮಿ ಆಯಿತು ಅಂತ. ಯಾವ ದೃಷ್ಟಿನಲ್ಲಿ ಹೇಳ್ತಾ ಇರೋದವರು? GDP ಲೆಕ್ಕದಲ್ಲಿ ತಾನೇ ಹೇಳ್ತಾ ಇರೋದು. ಅಂಥ GDPಗೆ ಸೌತ್ ಇಂಡಿಯಾದ ಕಾಂಟ್ರಿಬ್ಯೂಷನ್ ಎಷ್ಟು? 31%. ಅಂದರೆ ಸೌತ್ ಇಂಡಿಯಾ ಅಭಿವೃದ್ಧಿ ಆಗ್ತಾ ಹೋದಂಗೆ ದೇಶನೂ ಅಭಿವೃದ್ಧಿ ಆಗುತ್ತೆ. ಯಾಕೆ ಅಂತಂದರೆ ರಾಜ್ಯಗಳ GDP ಸೇರಿಯೇ ದೇಶದ GDP ಆಗುವಂಥದ್ದು. ಇನ್ನು karnataka ದ ವಿಷಯಕ್ಕೆ ಬಂದರೆ, karnataka ಇಡೀ ದೇಶದಲ್ಲೇ ಎರಡನೇ ಅತಿ ಹೆಚ್ಚು ತೆರಿಗೆ ಕಟ್ಟೋ ರಾಜ್ಯ. ನಮ್ಮ karnataka ಕ್ಕೆ ಕೊಡಬೇಕಾದ ಅನುದಾನ ಸರಿಯಾಗಿ ಕೊಟ್ಟರೆ karnataka ದಲ್ಲಿ ಆರ್ಥಿಕ ಚಟುವಟಿಕೆಗಳು ಇನ್ನೂ ಜಾಸ್ತಿ ಆಗ್ತವೆ. ಆಗ ನಮ್ಮಲ್ಲಿ ತೆರಿಗೆ ಇನ್ನೂ ಜಾಸ್ತಿ ಉತ್ಪತ್ತಿ ಆಗುತ್ತೆ. ಆಗ ನಾವು ಇನ್ನೂ ಹೆಚ್ಚಿನ ತೆರಿಗೆನ ಕೇಂದ್ರಕ್ಕೆ ಕಟ್ಕೊಡ್ತೀವಿ, ದೇಶಕ್ಕೆ ಕಟ್ಕೊಡ್ತೀವಿ. ಆಗ ದೇಶದ ಅಭಿವೃದ್ಧಿನೂ ಆಗ್ತದೆ. ಅದರ ಅರ್ಥ ಏನು? karnataka ಅಭಿವೃದ್ಧಿ ಆದರೆ ದೇಶನೂ ಅಭಿವೃದ್ಧಿ ಆಗ್ತದೆ. ಇದು ವಾಸ್ತವ. karnataka ತನಗೆ ಅನುದಾನ ಸರಿಯಾಗಿ ಕೊಡದೆ ಹೋದಾಗ karnataka ಹಿಂದೆ ಉಳಿತದೆ. karnataka ಹಿಂದೆ ಉಳಿದಾಗ ಇಲ್ಲಿ ಅಭಿವೃದ್ಧಿ ಕಡಿಮೆ ಆಗ್ತದೆ, ತೆರಿಗೆ ಜನರೇಟ್ ಆಗೋದು ಕಡಿಮೆ ಆಗ್ತದೆ, ದೇಶಕ್ಕೆ ಕಟ್ಕೊಡೋ ತೆರಿಗೆನೂ ಕಡಿಮೆ ಆಗ್ತದೆ. ಆಗ karnataka ಅಷ್ಟೇ ಹಿಂದೆ ಉಳಿಯಲ್ಲ, ದೇಶನೂ ಹಿಂದೆ ಉಳಿತದೆ. ಇದು ಯಾವುದೇ ಒಂದು ದೇಶದ ಎಕನಾಮಿಕ್ಸ್ ನಡೆಯುವಂಥ ರೀತಿ. ಈಗ ನೋಡಿ, karnataka ಕ್ಕೆ ಕಡೆಯ 5-6 ವರ್ಷಗಳಿಂದ ಅನುದಾನ ಕಡಿಮೆ ಆಗಿ ಕಡಿಮೆ ಆಗಿ ಏನಾಗಿದೆ? karnataka ಇವತ್ತು ಅತಿ ಹೆಚ್ಚು ಸಾಲ ಮಾಡ್ಕೊಂಡು ಕೂತಿದೆ. 2018ರಿಂದ 2022 ಈ 4 ವರ್ಷದಲ್ಲಿ karnataka ಮಾಡಿರೋ ಸಾಲ ಎಷ್ಟು ಗೊತ್ತಾ? 2,28,000 ಕೋಟಿ. ಇದೇ ಸಮಯದಲ್ಲಿ ಗುಜರಾತ್ ಮಾಡಿರೋ ಸಾಲ ಎಷ್ಟು ಗೊತ್ತಾ? ಕೇವಲ 1,21,000 ಕೋಟಿ. karnataka ಕ್ಕಿಂತ ಅರ್ಧದಷ್ಟು ಸಾಲ ಮಾಡಿದೆ ಅದು.
ಯಾಕೆ ಅಂದರೆ ಗುಜರಾತ್ಗೆ ಈ ಮೋದಿಯವರು ನಮಗಿಂತ ಹೆಚ್ಚಿನ ಅನುದಾನ ಕೊಟ್ಟಿದ್ದಾರೆ. ಅವ್ರ ಹತ್ರ ಕಡಿಮೆ tax ಕಲೆಕ್ಷನ್ ಆಗಿದ್ರೂ ಕೂಡ ಹೆಚ್ಚಿನ ಅನುದಾನ, ಹೆಚ್ಚಿನ ತೆರಿಗೆ ಕೊಟ್ಟಿದ್ದಾರೆ. ಇನ್ನು ಉತ್ತರ ಪ್ರದೇಶ ತಗೊಳ್ಳಿ, ಉತ್ತರ ಪ್ರದೇಶಕ್ಕೆ ಅತಿ ಹೆಚ್ಚಿನ ಅನುದಾನ ಕೊಡಲಾಗಿದೆ, ಅತಿ ಹೆಚ್ಚಿನ ತೆರಿಗೆ ಪಾಲು ಕೊಡಲಾಗಿದೆ. ಮತ್ತು ಉತ್ತರ ಪ್ರದೇಶ ನಮಗಿಂತ ಹಿಂದೆ ಉಳಿದಿರೋ ರಾಜ್ಯ ಒಟ್ಟು ಅಭಿವೃದ್ಧಿಯಲ್ಲಿ. ಅಂಥ ಉತ್ತರ ಪ್ರದೇಶ ಕೂಡ ಈ 4 ವರ್ಷಗಳಲ್ಲಿ ಮಾಡಿರುವಂಥ ಸಾಲ ಕೇವಲ 1,25,000 ಕೋಟಿ ರೂಪಾಯಿಗಳು. ಯಾಕೆ ನಮಗಿಂತ ಹಿಂದೆ ಉಳಿದಿರ್ತಕ್ಕಂಥ ಉತ್ತರ ಪ್ರದೇಶ ಯಾಕೆ ಕಡಿಮೆ ಸಾಲ ಮಾಡ್ತು? ಯಾಕೆ ಅಂದರೆ ಉತ್ತರ ಪ್ರದೇಶಕ್ಕೆ ಒಳ್ಳೆ ಅನುದಾನ ಕೊಟ್ಟರು ಕೇಂದ್ರ ಸರ್ಕಾರ. ಗುಜರಾತ್ ಯಾಕೆ ಕಡಿಮೆ ಸಾಲ ಮಾಡ್ತು? ಗುಜರಾತ್ಗೆ ಕೇಂದ್ರ ಸರ್ಕಾರ ಒಳ್ಳೆ ಅನುದಾನ ಕೊಟ್ಟಿದೆ. karnataka ಯಾಕೆ 2,28,000 ಕೋಟಿ ರೂಪಾಯಿಗಳನ್ನ ಸಾಲ ಮಾಡಬೇಕಾಗಿ ಬಂತು ಅದೇ 4 ವರ್ಷಗಳಲ್ಲಿ? Because karnataka ಕ್ಕೆ ಕೇಂದ್ರ ಸರ್ಕಾರ ಅನುದಾನ ಕಡಿಮೆ ಕೊಟ್ಟಿದೆ. ಸಾಲ ಜಾಸ್ತಿ ಆಗ್ತಾ ಆಗ್ತಾ ಏನಾಗ್ತಾ ಹೋಗುತ್ತೆ? karnataka ರಾಜ್ಯ ಹಿಂದೆ ಉಳಿತಾ ಹೋಗ್ತದೆ. ಇದು ವಾಸ್ತವ. ಹಾಗಾಗಿ karnataka ಕ್ಕೆ ಸಲ್ಲಬೇಕಾದ ನ್ಯಾಯಯುತವಾದ ತೆರಿಗೆ ಪಾಲನ್ನು ಕೊಡಿ ಅಂತ ಯಾರ್ಯಾರು ಕೇಳ್ತಾ ಇದ್ದಾರೋ, ಅವರು ಕಾಂಗ್ರೆಸ್ ಪಕ್ಷದವರಾಗಿರಲಿ ಅಥವಾ ನಮ್ಮಂಥ ಜನಸಾಮಾನ್ಯರಾಗಿರಲಿ, ಯಾರೇ ಕೇಳ್ತಾ ಇದ್ರು ಅದು ನಿಜವಾದ ರಾಜ್ಯ ಪ್ರೇಮದ ಕೆಲಸ, ದೇಶ ಪ್ರೇಮದ ಕೆಲಸ, ದೇಶ ಕಟ್ಟುವ ಕೆಲಸ ಮತ್ತು ದೇಶದ ಭವಿಷ್ಯಕ್ಕೆ ಪೂರಕವಾಗಿರುವಂಥ ಕೆಲಸ. ಅದೇ ಸಮಯದಲ್ಲಿ ಯಾರು karnataka ಕ್ಕೆ ಕೊಡೋದೆಲ್ಲ ಕೊಟ್ಬಿಟ್ಟಿದ್ದಾರೆ, karnataka ಈ ರೀತಿ ತೆರಿಗೆ ಪಾಲು ಕೊಡಿ ಅಂತ ಕೇಳ್ತಾ ಇರೋದೇ ತಪ್ಪು ಅಂತ ಮಾತಾಡ್ತಾ ಇದ್ದಾರಲ್ಲ, ಪ್ರಧಾನಮಂತ್ರಿ ಮೋದಿಯವ್ರನ್ನೂ ಒಳಗೊಂಡು BJP ಪಾರ್ಟಿಯವರು, ಇದು ರಾಜ್ಯ ವಿರೋಧಿ ಕೆಲಸ, ದೇಶ ವಿರೋಧಿ ಕೆಲಸ, ಇದು ದೇಶವನ್ನು ಒಡೆಯುವ ಕೆಲಸ ಮತ್ತು ದೇಶದ ಭವಿಷ್ಯಕ್ಕೆ ಮಾರಕವಾದ ಕೆಲಸ ಅಂದರೆ ಇದು. ಇದೇ ತಾನೇ ವಾಸ್ತವ. ಇಷ್ಟು ಹಿನ್ನೆಲೆ ಒಳಗಡೆ ಮೋದಿಯವರು ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ ರಾಜ್ಯಸಭೆಯಲ್ಲಿ ಏನು ಮಾತಾಡಿದರು ಅದು ಸರಿನಾ ತಪ್ಪಾ ಅಂತ ನೀವು ಕೂಡ ನಿರ್ಧಾರ ಮಾಡಿ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.